ಆತ್ಮೀಯ ವಿದ್ಯಾರ್ಥಿಗಳೇ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ದಿವಸ ನಾವು ಆದರ್ಶ ವಿದ್ಯಾಲಯ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸೋಣ. ದಿನಾಂಕ 23 ಮಾರ್ಚ್ 2025, ಅಂದರೆ ಇವತ್ತು ನಡೆದಂತಹ ಈ ಪ್ರಶ್ನೆ ಪತ್ರಿಕೆಯ ಕನ್ನಡ, ಇಂಗ್ಲೀಷ್, ಸಾಮಾನ್ಯ ವಿಜ್ಞಾನ ಮತ್ತು ಸಮಾಜ ವಿಜ್ಞಾನ ವಿಷಯದ ಸರಿಯಾದಂತಹ ಉತ್ತರಗಳನ್ನು ಚರ್ಚೆ ಮಾಡೋಣ. ಪ್ರಥಮವಾಗಿ ಕನ್ನಡ ವಿಷಯದ ಪ್ರಶ್ನೆ ಪತ್ರಿಕೆಯನ್ನು ಗಮನಿಸೋಣ. ಪ್ರಶ್ನೆ ಸಂಖ್ಯೆ 1: ಋಷಿಗಳು ಆಗಮಿಸಿದಾಗ ಎಲ್ಲರೂ ನಮಸ್ಕರಿಸಬೇಕು ಎಂದು ಅಮ್ಮ ಹೇಳಿದರು. ಈ ವಾಕ್ಯದಲ್ಲಿ ದೀರ್ಘ ಸ್ವರ ಅಕ್ಷರದಿಂದ ಪ್ರಾರಂಭವಾಗುವ ಪದ ಏನು ಕೇಳಿದ್ದಾರೆ ಅಂತಂದರೆ, ದೀರ್ಘ ಸ್ವರ. ದೀರ್ಘ ಸ್ವರ ಅಕ್ಷರದಿಂದ ಆರಂಭವಾಗುವ ಪದ ಅಂದಾಗ ರು ಇದು ಹ್ರಸ್ವಸ್ವರ, ಆ ಅನ್ನುವಂಥದ್ದು ಮಾತ್ರ ಇಲ್ಲಿ ದೀರ್ಘ ಸ್ವರವಾಗಿದೆ. ಎ ಅನ್ನುವುದು ಕೂಡ ಇದು ಹ್ರಸ್ವಸ್ವರ, ಅ ಅನ್ನುವುದು ಕೂಡ ಹ್ರಸ್ವಸ್ವರ. ಹೀಗಾಗಿ option number B is the right answer. Next question number 2. Question number 2, ಸ್ತ್ರೀಯರಿಗೆ ಉತ್ತಮ ಸ್ಥಾನಮಾನ ಹಾಗೂ ಗೌರವ ನೀಡಬೇಕೆಂದು ರಾಜಾಜ್ಞೆಯಾಗಿದೆ. ಈ ವಾಕ್ಯದಲ್ಲಿ ಇರುವಂತಹ ಸಜಾತಿ ಸಂಯುಕ್ತಾಕ್ಷರ ಪದ ಯಾವುದು ಅಂತ ಕೇಳಿದ್ದಾರೆ. ಸಂಯುಕ್ತಾಕ್ಷರಗಳು ಎರಡು ಪ್ರಕಾರಗಳು, ಸಜಾತಿ ಒಂದು, ವಿಜಾತಿ. ಇಲ್ಲಿ ಸಜಾತಿಯ ಸಂಯುಕ್ತಾಕ್ಷರವನ್ನು, ಸಜಾತಿಯ ಒತ್ತಕ್ಷರವನ್ನು ಕೇಳಿದ್ದಾರೆ. ಸ್ತ್ರೀ ಇದು ವಿಜಾತಿಯ ಒತ್ತಕ್ಷರ, ಸ್ಥ ಇದು ವಿಜಾತಿಯ ಒತ್ತಕ್ಷರ, ಉತ್ತಮ ಅನ್ನುವುದು ಮಾತ್ರ ಇದರೊಳಗೆ ಇರುವಂತಹ ಸಜಾತಿ ಸಂಯುಕ್ತಾಕ್ಷರ. ರಾಜಾಜ್ಞೆ ಇದು ಕೂಡ ವಿಜಾತಿ ಸಂಯುಕ್ತಾಕ್ಷರ. ಹೀಗಾಗಿ option number C is the right answer. Next question number 3, ನಾನು ಗ್ರಂಥಾಲಯದಿಂದ ಪುಸ್ತಕ ತಂದೆನು. ನಾನು ಗ್ರಂಥಾಲಯದಿಂದ ಪುಸ್ತಕ ತಂದೆನು. ಅಡಿಗೆರೆ ಎಳೆದ ಪದದ ಬಹುವಚನ ರೂಪ ಅಂತಂದಾಗ ನಾನು ಪದದ ಬಹುವಚನ ರೂಪ ನಾವು. Option number C is the right answer. Next question number 4, ವಸ್ತುವಾಚಕ ನಾಮಪದಗಳಲ್ಲಿ ಇರುವಂತಹ ವಿಧಗಳ ಸಂಖ್ಯೆ. ವಸ್ತುವಾಚಕಗಳ ನಾಮಪದದಲ್ಲಿರುವಂತಹ ವಿಧಗಳ ಸಂಖ್ಯೆ ಎಷ್ಟು ಅಂದಾಗ ಆಪ್ಷನ್ ನಂಬರ್ ಬಿ 3.
3 ಸರಿಯಾದಂತಹ ಉತ್ತರ. ಅವುಗಳು ಯಾವ್ಯಾವ ಅಂತ ನೋಡಿದಾಗ ಒಂದು ರೂಢನಾಮ, ಒಂದು ಅಂಕಿತನಾಮ, ಇನ್ನೊಂದು ಅನ್ವರ್ಥಕ ನಾಮ. ಪ್ರಶ್ನೆ ಸಂಖ್ಯೆ 5, ವಸಂತ ಕಾಲದಲ್ಲಿ ಕೋಗಿಲೆಯು ಇಂಪಾಗಿ ಕೂಗುತ್ತದೆ. ವಸಂತ ಕಾಲದಲ್ಲಿ ಕೋಗಿಲೆಯು ಇಂಪಾಗಿ ಕೂಗುತ್ತದೆ. ಈ ವಾಕ್ಯದಲ್ಲಿ ಇರುವಂತಹ ಕೋಗಿಲೆಯ ಪದವು ಸೂಚಿಸುವ ಲಿಂಗ, ಪ್ರಾಣಿ, ಪಕ್ಷಿ ಇವುಗಳೆಲ್ಲದರಾಗ ಬರ್ತಾವಪ್ಪ ಅಂತಂದ್ರೆ ನಪುಂಸಕ ಲಿಂಗದಲ್ಲಿ ಬರ್ತಾವೆ. ಹೀಗಾಗಿ option number D is the right answer. Next question number 6, ಶ್ರೀನಗರದ ದಾಲ್ ಸರೋವರವು ನೋಡಲು ಬಲು ಸುಂದರ. ಈ ವಾಕ್ಯದಲ್ಲಿನ ಸುಂದರ ಪದವು ಡ್ಯಾಶ್ ಏನಾಗಿದೆ ಅಂತಂದಾಗ ನಾಮಪದ, ಗುಣವಿಶೇಷಣ, ಕ್ರಿಯಾಪದ, ಸರ್ವನಾಮ. ಇದರಲ್ಲಿ ಸರಿಯಾದಂತಹ ಉತ್ತರ ಗುಣ ವಿಶೇಷಣ. Option number B is the right answer. ಇದು ಏನು ಮಾಡ್ತಾ ಇದೆ ಅಂತಂದ್ರೆ ಹೊಗಳ್ತಾ ಇದೆ. ಹೊಗಳುವ ಪದಗಳೆಲ್ಲವೂ ಕೂಡ ಗುಣ ವಿಶೇಷಣಗಳು. ಪ್ರಶ್ನೆ ಸಂಖ್ಯೆ 7, ಗಡಿಬಿಡಿಯಿಂದ ಹೊಲವನ್ನು ಉಳುವಾಗ ಮುಳ್ಳನ್ನು ತುಳಿದು ಕಂಬನಿ ಸುರಿಸಿದೆ. ಮೇಲಿನ ವಾಕ್ಯದಲ್ಲಿ ಯಾವ ಪದ ಬಿಡಿಸಿದಾಗ ಲೋಪಸಂಧಿ ಏರ್ಪಡುತ್ತದೆ? ಇದರಲ್ಲಿ ಸರಿಯಾದಂತಹ ಉತ್ತರ ಮುಳ್ಳು ಪ್ಲಸ್ ಅನ್ನು, ಮುಳ್ಳು ಪ್ಲಸ್ ಅನ್ನು ಮುಳ್ಳನ್ನು. ಇದರೊಳಗೆ ಉ ಅನ್ನುವಂಥ ಸ್ವರ ಲೋಪ ಆಗ್ತದೆ. ಹೀಗಾಗಿ option number D is the right answer. Next question number 8, ದೀಪ್ತಿಯು ಮೃಗಾಲಯಕ್ಕೆ ಭೇಟಿ ನೀಡಿದಳು. ದೀಪ್ತಿಯು ಮೃಗಾಲಯಕ್ಕೆ ಭೇಟಿ ನೀಡಿದಳು. ಅಡಿಗೆರೆ ಎಳೆದ ಪದವು ಸೂಚಿಸುವ ವಿಭಕ್ತಿ. ಮೃಗಾಲಯಕ್ಕೆ ತೃತೀಯ ಇಂದ ಚತುರ್ಥಿಗೆ ಇಗೆ ಅಕ್ಕೆ, ದ್ವಿತೀಯ ಅನ್ನು, ಪ್ರಥಮ ಉ. ಹೀಗಾಗಿ ಚತುರ್ಥಿಗೆ ಇಗೆ ಅಕ್ಕೆ ಅನ್ನುವಂಥದ್ದು ಮೃಗಾಲಯಕ್ಕೆ ಅನ್ನುವ ಪದದಲ್ಲಿ ಬಂದಂತಹ ಪ್ರತ್ಯಯವಾಗಿದೆ. Option number B is the right answer. Next question number 9, ಮಹಾ ಕರುಣಾಳು, ಖಗ ಮೃಗ ಕೃಪಾಳು, ಗಿಡಮರ ದಯಾಳು ಅನ್ನುವಂಥ ಈ ಸಾಲಿನಲ್ಲಿ ಖಗ ಪದದ ಅರ್ಥ, ಖಗ ಪದದ ಅರ್ಥ ಅಂತ ಕೇಳಿದ್ದಾರೆ. ಇದರ ಸರಿಯಾದ ಉತ್ತರ ಪಕ್ಷಿ. ಖಗ ಅಂದರೆ ಪಕ್ಷಿ. ನಾವು ಹಿಂದಿನ ತರಗತಿಯಲ್ಲಿ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸುವ ಸಂದರ್ಭದಲ್ಲಿ ಕನ್ನಡ ವಿಷಯದ ಪ್ರಶ್ನೆ ಪತ್ರಿಕೆಯಲ್ಲಿ ಈ ಪ್ರಶ್ನೆಯನ್ನು ನಾನು ಕೇಳಿದ್ದೆ. ಈ ಪ್ರಶ್ನೆಯನ್ನು ಕೇಳಿತ್ತು. ಯಾರೆಲ್ಲ ಆ ತರಗತಿಯನ್ನು ಅಧ್ಯಯನ ಮಾಡಿದ್ದರೆ ಅವರಿಗೆ ಈ ಪ್ರಶ್ನೆ ಸರಳವಾಗುತ್ತದೆ. ನೆಕ್ಸ್ಟ್, ಚಿರಂಜೀವಿ ಎಂದು ಸಂಬೋಧಿಸಿ ಪತ್ರ ಪ್ರಾರಂಭಿಸುವುದು ಯಾರಿಗೆ ಅಂದಾಗ option number A is the right answer. ಕಿರಿಯರಿಗೆ ನಾವು ಚಿರಂಜೀವಿ ಅಂತೀವಿ, ಗುರುಗಳಿಗೆ, ಗೆಳೆಯರಿಗೆ, ಹಿರಿಯರಿಗೆ ನಾವು ಬೇರೆ ಬೇರೆ ಪ್ರತ್ಯಯಗಳನ್ನ ಅಲ್ಲಿ ಬಳಕೆ ಮಾಡ್ತೀವಿ. ಗೆಳೆಯರಿಗೆ ಆತ್ಮೀಯ, ಆಮೇಲೆ ಹಿರಿಯರಿಗೆ ಮತ್ತು ಗುರುಗಳಿಗೆ ಬಳಸುವಂಥ ಪ್ರತ್ಯಯಗಳನ್ನು ಕಮೆಂಟ್ ಮಾಡಿ ಅಂತ ಹೇಳ್ತಾ, ಪ್ರಶ್ನೆ ಸಂಖ್ಯೆ 11, ಸೂಕ್ತ ಲೇಖನ ಚಿಹ್ನೆ ಬಳಸಿ ಬರೆದ ವಾಕ್ಯ ಯಾವುದು ಅಂದಾಗ ಆಪ್ಷನ್ ನಂಬರ್ ಸಿ, ನಾನೊಬ್ಬ ಸೈನಿಕ, ನನಗೇಕೆ ರಕ್ಷಣೆ, ಇದು ನನ್ನ ಊರು, ಇವರೆಲ್ಲ ನನ್ನ ಜನ ಎಂದರು. Option number C is the right answer. Next question number 12, ಅನುಕೂಲ ಪದದ ವಿರುದ್ಧಾರ್ಥಕ ಪದ. ಆಪ್ಷನ್ ನಂಬರ್ ಎ ಅನನುಕೂಲ. ಹೆಚ್ಚಿನ ವಿದ್ಯಾರ್ಥಿಗಳು ಅನಾನುಕೂಲ ಎಂದು ಬರೆದಿರ್ತಾರೆ, ಬಟ್ ಇದರ ಸರಿಯಾದಂಥ ಉತ್ತರ ಆಪ್ಷನ್ ನಂಬರ್ ಎ ಅನನುಕೂಲ. ನೆಕ್ಸ್ಟ್ ಕ್ವಶನ್ ನಂಬರ್ 13, ಕೆಲವು ಸಲ ಸ್ವರಕ್ಕೆ ಸ್ವರವು ಪರವಾದಾಗ ಯಾವುದೇ ರೀತಿಯ ಸಂಧಿ ಕಾರ್ಯವು ನಡೆಯುವುದಿಲ್ಲ. ಇದನ್ನು ನಾವೇನಂತ ಕರಿತೀವಿ ಅಂದಾಗ ಆಪ್ಷನ್ ನಂಬರ್ ಎ ಪ್ರಕೃತಿ ಭಾವ. ಪ್ರಕೃತಿ ಭಾವ ಅಂತ ಹೇಳಿ ಅದನ್ನು ಕರಿತೀವಿ. Option number A is the right answer. Next question number 14, ತ್ರೇತಾಯುಗದ ರಾಮನ್ನ, ದ್ವಾಪರದ ಕೃಷ್ಣನ್ನ, ಕಲಿಯುಗದ ಕಲ್ಕಿನ ಕಂಡಾನ, ಜಾಂಬೂ ನದಿ ದಂಡೆಯ ಜಂಬೂ ನೆರಳ ಹಣ್ಣು ಕೃತಯುಗದ ಕೊನೆಗೀಮ ಉಂಡಾನ. ಇದು ಕರಡಿಯ ಕುಣಿತ ಅನ್ನುವಂತಹ ಪದ್ಯದಲ್ಲಿ ಬಂದಂಥ ಒಂದು ಪ್ಯಾರ ಆಗಿದ್ದು, ಇಲ್ಲಿ ಮೇಲಿನ ಪದ್ಯದಲ್ಲಿ ರಾಮ ಜೀವಿಸಿದ್ದ ಯುಗ ಅಂತ ಕೇಳಿದ್ದಾರೆ. ನೋಡಿ ಎಷ್ಟು ಸಿಂಪಲ್ ಇದೆ, ಇಲ್ಲೇ ಕೊಟ್ಟಿದ್ದಾರೆ ತ್ರೇತಾಯುಗದ ರಾಮನ್ನ. ಹಾಗಾದರೆ option number B is the right answer. Next question number 15, ನನ್ನ ಕಂದ ಯಾವಾಗಲೂ ಜಯವಂತನಾಗಲಿ ಎಂದು ಅಮ್ಮ ದೇವರಲ್ಲಿ ಬೇಡುತ್ತಾಳೆ. ಹಾಗಾದರೆ ಬೇಡುತ್ತಾಳೆ ಪದವು ಸೂಚಿಸುವಂತಹ ಕಾಲ. ಬೇಡುತ್ತಾಳೆ ಅನ್ನುವಂತಹ ಪದದಲ್ಲಿ ಉತ್ತ ಅನ್ನುವ ಪ್ರತ್ಯಯ ಇದ್ದು, ಹೀಗಾಗಿ ಇದು ವರ್ತಮಾನ ಕಾಲದ ಪ್ರತ್ಯಯವಾಗಿದೆ. ಹೀಗಾಗಿ ಬೇಡುತ್ತಾಳೆ ಅನ್ನುವಂಥದ್ದು ಆಪ್ಷನ್ ನಂಬರ್ ಡಿ ವರ್ತಮಾನ ಕಾಲ ಎನ್ನುವಂಥದ್ದು ಸರಿಯಾದಂತಹ ಉತ್ತರ ಆಗುತ್ತದೆ. ನೆಕ್ಸ್ಟ್, ಬಂದರು ಪದದ ಧಾತು ರೂಪ. ಬಂದರು ಪದದ ಧಾತು ರೂಪ ಯಾವುದು ಅಂದಾಗ ಆಪ್ಷನ್ ನಂಬರ್ ಸಿ ಬರು, ಇದು ಸರಿಯಾದಂತಹ ಉತ್ತರ. ಇಲ್ಲಿ ಇವತ್ತು ನಡೆದಂತಹ ಈ ಪರೀಕ್ಷೆಯ ಕನ್ನಡ ಪ್ರಶ್ನೆ ಪತ್ರಿಕೆಯ ಸರಿಯಾದ ಉತ್ತರಗಳನ್ನು ನಾವು ಇವತ್ತು ಹೇಳಿದ್ದೇವೆ. ನಾವು ಬಿಡಿಸಿದಂಥ ವರ್ಷನ್ ಕೋಡ್ ಯಾವುದು ಅಂದಾಗ ಇದು ವರ್ಷನ್ ಎ. ವರ್ಷನ್ ಎ ಪ್ರಶ್ನೆ ಪತ್ರಿಕೆಯ ಕನ್ನಡ ವಿಷಯದ ಪ್ರಶ್ನೆಯನ್ನು ನಾವು ಚರ್ಚೆ ಮಾಡಿದ್ವಿ. ನಂತರದ ತರಗತಿಯಲ್ಲಿ ಇಂಗ್ಲೀಷ್ ವಿಷಯದ ಪ್ರಶ್ನೆಗಳನ್ನು ಚರ್ಚೆ ಮಾಡೋಣ ಅಂತ ಹೇಳ್ತಾ ಈ ತರಗತಿಯನ್ನು ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.